ಅದೇನು ಮಗು ಬಡ್ಕೊಂತ ಇರೋದು? ಹಾಂ, ಅಯ್ಯಯ್ಯ, ಗೀತೆ ಏನು ಮಾಡ್ತಾವಳೆ? ಲೇ ಗೀತೆ, ಇಲ್ಲೆಲ್ಲ ಬಡ್ಕೊಂತ ಇದೆ, ಇಲ್ಲೆಲ್ಲ ಅವಳ ರೂಮಾಗೆಲ್ಲ ಇರೋದು. ಹಾಂ, ಅಲ್ಲ, ಈ ಫೋನ್ ಅಕ್ಕ ಮಗುನ ಹಾಕ್ಬಿಟ್ಟವಳಲ್ಲ, ಮಗು ಅಳ್ತಾ ಇದಲ್ಲ, ಏನು ಗೊತ್ತಿ? ಅಯ್ಯೋ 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 ಅಯ್ಯೋ, ಎಂಥ ಸುರುಪನಕ್ಕಿ ಇವಳು! ಮಗುನ ಫೋನಕ್ಕೆ ಹಾಕ್ಬಿಟ್ಟವಳಲ್ಲ ಇವಳು, ಎಷ್ಟು ಮಾತ್ರ ಇರಬೇಕು ಮಗುಕ ಫೋನಾಗ ಉಸಿರಾಡ್ತದ? ಅಯ್ಯೋ, ಇವಳು ಅಟ್ಟುದ್ದೋಗ. ತಡಿ ಮಾಡ್ತೀನಿ ಇವಳು ಮರ್ಯಾದೆ. ಏ ಗೀತೆ, ಏ ಯಾವಳ ಬರ ಇಲ್ಲಿ.
ಈ ಅಮ್ಮನಾಕ ಹಿಂಗ್ ಬಕ್ಕಂತಾವಳೆ?
ಏ ಗುಂಡೆ, ಬರ ಇಲ್ಲಿ. ಲೇ, ಅವಳ ಗೀತೆ ಎಲ್ಲವಳೆ?
ಲೂನಾಗ ಮಗನವಳೆ, ನೀನಾಕ ಹಿಂಗ್ ಬಕ್ಕಂತ ಇದೀಯಾ?
ಅಲ್ಲ, ನಿಮ್ಮ ಅಮ್ಮನ ಊರ್ಕೋದ್ಲು, ನೀನ್ ಯಾಕೆ ಹೋಗಿಲ್ಲ?
ನಮ್ಮ ಅಮ್ಮನ ಅದೇ ಮದುವೆ ಮಾಡ್ಕೊಂಡವನ ಅಲ್ಲ ಕುಂಟಕೈ ಅಪ್ಪನ, ಅಯ್ಯಪ್ಪನ ಕೂನ ಅಂತ ಓದ್ತಾಬಿತ್ತಲು. ಹ್ಞೂ, ನನ್ನೇನು ಯಾರಕ್ಕೂ ಇಲ್ಲ ಬಿಡು, ಅದಕ್ಕೆ ಇಲ್ಲೇ ಇದ್ದೀನಿ. ಈ ತಲೆ ಮೇಲೆ ನಿಲ್ಲಲ್ಲ ನಾನು.
ಮುಜು ಬಾಯಿ. ಅಲ್ಲ, ಮಗುನ ಎತ್ಕೊಂಬಂದು ಫೋನಕ್ಕೆ ಹಾಕಿರೋದು ನೋಡಿದ್ರ ಇವಳ?
ಆ? ಏನ?
ಅವಳ ಗೀತೆ ಮಗುನ ಎತ್ಕೊಂಬಂದು ಫೋನಕ್ಕೆ ಹಾಕೋಳೆ.
ಅಯ್ಯ, ನೀನು ಬಾಯ್ಕ ಅಮ್ಮನ್ನಾಕ ಓ ಯಾರನ ಮಗುನ ಫೋನ ಕಾತಾರ? ಅಯ್ಯಯ್ಯ.
ಏ, ಅದು ಮಗು ಒಳಗೆ ಅಳ್ತಾ ನೋಡಿ.
ಏ, ಅದು ನಿಂದು ತಾನೆ, ನಿಂದು ತಾನೆ.
ಹಂಗಂದ್ರೆ ಏನು?
ಹಂಗೇನಿಲ್ಲ, ಫೋನ್ ಬಂದಿದೆ ಎಕ್ಕ, ಫೋನ್ ಬಂದಿದೆ ಎಕ್ಕ ಅಂತ ಹಂಗ ಹಾಕಿರೋದು.
ಲೇ ಇಲ್ಲ ಲೇ, ಮಗುನ ಎತ್ತಿ ಫೋನಕ್ಕೆ ಹಾಕ್ಬಿಟ್ಟವಳ ಅವಳು.
ಅಯ್ಯ, ನೀನ್ ಮಾತು ಮುಚ್ಚೋದ ಓದು. ಏ, ನಿಂದು ತಾನೆ ಎಕ್ಕ ಫೋನ, ಯಾರ ಮಾತಾಡವ್ರು ನೋಡ. ಎಕ್ಕ ಎಕ್ಕ.
ಏ, ಅದು ಸಿಕ್ಕೊಂದು ಫೋನ.
ಚಿಕ್ಕೋನ ದೊಡ್ಡನ ಎಕ್ಕ ಫೋನ.
ಹಲೋ, ಈ ಕಡೆಯಿಂದ ನಾನು ಅಂಬೂಜಿ ಮಾತಾಡ್ತಾ ಇರೋದು. ಯಾರು ಮಾತಾಡ್ತಾ ಇರೋದು?
ಓ, ಹಂಗೆ ಮಾತಾಡು. ಏ.
ಅಯ್ಯೋ, ಅಂಬೂಜಿ ಎತ್ಕೊಂಬಿಟ್ಟವಳೆ ಫೋನು. ಹಲೋ, ಯಾರೋ? ಈ ಕಡೆಯಿಂದ ನಾನು ಮಾತಾಡ್ತಾ ಇರೋದು ಅಂಬೂಜಿ. ಯಾರು ಮಾತಾಡ್ತಾ ಇರೋದು? ಯಾರದು ಹೆಂಗ್ಸ್ರು? ನಮ್ಮ ಚಿಕ್ಕವನ್ ಫೋನ್ಕ ಫೋನ್ ಮಾಡಿರೋದು. ಆಂಟಿ, ಅದು ಯಾವ ಊರು ಆಂಟಿ? ಯಾರ ಆಂಟಿ ನಿಂಕ? ನಾನೇನು ಆಂಟಿ ಅಂತ ಕಾಣಿಸ್ತಾ ಇದ್ದೀನ ನಿಂಕ? ಓ ಅಜ್ಜಿನಾ? ನಾನ್ ನಿನ್ ಕಣಕ ಅಜ್ಜಿ ಅಂತ ಕಾಣಿಸ್ತಾ ಇದ್ದೀನಾ? ಓ ಆಂಟಿನಾ? ಏಯ್, ಆಂಟಿನೂ ಅಲ್ಲ ಅಜ್ಜಿನೂ ಅಲ್ಲ, ಅದೇನೋ ಬೊಂಕೆ. ಯಾವಳ ನೀನು? ಎತ್ನೋಳ ನೀನು? ನನ್ನ ಮಗನ್ ಯಾಕೆ ಫೋನ್ ಮಾಡಿರೋದು? ಯಾವಳ ನೀನು? ಆಂಟಿ, ಅಂಕಲ್ ಇಲ್ವಾ? ಯಾ ಅಂಕಲ್ಲೇ? ಯಾ ಅಂಕಲ್ಲು? ಅಯ್ಯೋ, ಅಂಬುಜಿ ಎತ್ಕೊಂಬಿಟ್ಟವಳೆ. ಹಾ, ಫೋನ್ನ. ಯಾವಳ ನೀನು? ಮಾತಾಡೋ ನೀನು. ಆಂಟಿ ಆಂಟಿ, ಅಂಕಲ್ ಇಲ್ಲ ಆಂಟಿ. ವಾ, ಪರ್ಕೆಗೆ ಹಾಕ್ಬಿಡ್ತೀನಿ, ನೇರವಾಗಿ ಮಾತಾಡು. ಯಾವ ನಿಂದು? ಆಂಟಿ ಆಂಟಿ, ನಂದು ಬೆಂಗಳೂರು ಆಂಟಿ. ಏ, ಇದು ಬೆಂಗಳೂರಲ್ಲ, ಬ್ಯಾಕ್ ಮಂಗ್ಲ. ಯಾರು ನೀನು ಮಾತಾಡ್ತಾ ಇರೋದು? ಹೌದಾ? ಹ್ಮ್ ಸರಿ ಆಂಟಿ. ನಿನ್ ಬರ್ತ್ಡೇ ಯಾವಾಗ ಆಂಟಿ? ಬರ್ತ್ಡೇನೂ ಇಲ್ಲ, ಡೆತ್ಡೇನೂ ಇಲ್ಲ. ಇಕ್ಕು phone. ಓ, wrong number, wrong number. ಐಕೆಲ್ಲ ಫೋನ್ಲೆ. ಯಾವ ಇವಳ ಕಿತ್ತೋದ್ ಮಕ್ಕಳು ಬೆಂಕಾಕ? ಹಾ, ಬೆಂಗಳೂರು ಅಂತ ಬೆಂಗಳೂರು, ಬೆಂಗಳೂರಿಂದ ಮಂಗಳೂರಿಗೆ ಫೋನ್ ಮಾಡೋಳು ನೋಡು. ಓಕೆ ಆಂಟಿ, ಸಾರಿ. ಚೆನ್ನಾಗಿದ್ದೀರಾ ಆಂಟಿ? ಇಲ್ಲ, ರಸಗುಳ್ಗೋಗಿದ್ದೀನಿ. ಹ್ಮ್ ಕೋಪ ಮಾಡ್ಕೊಂಬಿಟ್ರಿ aunty. Wrong number aunty, wrong number. ನಮ್ಮ ಯಜಮಾನ್ರಿಗಂತ ಫೋನ್ ಮಾಡಕ್ ಹೋದ್ರೆ ನಿಮಗೆ ಬಂದ್ಬಿಟ್ಟೈತೆ. ಹೌದೇನೋ? ಇಕ್ಕು ಫೋನ್. ಹ್ಞೂ, ಇನ್ನೊಂದ್ಕಿತ ನನ್ನ ಮಗನ್ಕೇನ ಫೋನ್ ಮಾಡಿದೆ ಮುರಿದು ಬಿಡ್ತೀನಿ ಕೈ ಕಾಲು. ಪರವಾಗಿಲ್ಲ ಬಿಡಿ ಆಂಟಿ, ಬೇಜಾರು ಮಾಡ್ಕೊಂಬಿಡಿ. ಇದ್ದನಿ ನಾನು ಎಲ್ಲೋ ಕೇಳ್ದಂಗದಲ್ಲ. ಹಾಂ, ಹ್ಞೂ, ಅಂಬುಜಿ ಫೋನ್ ಇಟ್ಬಿಟ್ಲು. ಜಾಗವಾರ ಫೋನ್ ಮಾಡಿರೋದು ಅಂತ ತಿಳಿದಿದ್ರೆ ಇನ್ನೇನಿಲ್ಲ, ಅಷ್ಟೇ ಮನೆ ಹತ್ರಕ್ಕೆ ಪರ್ಕೆತ್ಕೊಂಡ್ ಬಂದ್ಬಿಡ್ತಾ ಇದ್ಲು. ಎಲ್ಲೋ ಕೇಳಿದ್ದೀನಿ ಇದ್ದ ನೀನ ನಾನು. ಯಾವ ಇವಳ? ನೀನೊಂದ್ಕಿತ ಫೋನ್ ಮಾಡಿ, ಆವಾಗ ಹೇಳ್ತೀನ ಸುಪ್ನಾತಿಕ. ಲೈ, ಎಲ್ಲೇ ಅವಳ ಸಾನುವಿ?
ಅವಳ ದಿದಿ ಮಾತಾಡ್, ದಿದಿ ಮಾತಾವಳೆ.
ಅಲ್ಲ, ಈ ಸಾವಿತ್ರಿ ರಾಮನ್ ಹೋಗಿ ಯಾವ ಕಾಲ ಆಯ್ತು, ಇನ್ನ ಬರೇ ಇಲ್ಲ. ಹೋಗು, ಅದು ಯಾವಾಗ ಬಂದ್ಕೊಳ್ಳಿ ಬಿಡು, ನಂಗೇನಾಗಬೇಕು.
ರಾಮನ್ ಬರ್ತೀನಿ ಅಂತಂದ, ಬರಲೇ ಇಲ್ಲ ನೋಡಿ ಇಷ್ಟೊತ್ತಾಗಿ.
ಶಿವಪ್ಪ ತಾತ.
ಓಹೋ, ಬಾಮ್ಮ ಬಾಮ್ಮ ಬಾ. ಹೆಂಗಿದ್ಯಮ್ಮ ಜಾನು?
ನಾನ್ ಚೆನ್ನಾಗಿದ್ದೀನಿ ಶಿವಪ್ಪ ತಾತ, ನೀನು ಹಂಗೈತೆ ತಾತ?
ನಾನು ಚೆನ್ನಾಗಿದ್ದೀನಿ ಮಗಳೇ. ಅಲ್ಲ, ನೀನು ಹಂಗೆ ಹೇಳ್ದಿರ ಕೇಳ್ದಿರ ಹೊರ್ಟೋಗ್ಬಿಟ್ರೆ ಹೆಂಗಮ್ಮ?
ಅಯ್ಯೋ, ನಾನು ಹೋಯಿಲ್ಲ ತಾತ. ವಾಣಿ ಅಕ್ಕನ ಬಿಟ್ಟಿಟ್ಟು ಹೊತ್ತೋಗ್ಬಿಟ್ಟಲ್ಲ ನನ್ನ.
ಹೌದಾ? ನೋಡು ಎಷ್ಟೊಂದು ಮೋಸ ಮಾಡ್ತಾರೆ.
ನಂಬಿಕೆ ದ್ರೋಹ ಮಾಡಿತ್ತು ಶಿವಪ್ಪ ತಾತ ನಂಕ.
ಬಿಡಮ್ಮ, ದೇವ್ರವನೇ ನೋಡ್ಕೊತಾನೆ.
ನಾನು ವಾಣಿ ಅಕ್ಕ ಚೇತನ್ಕ ಹೋಗೋಣ ಬಾ ಅಂತ ಹೇಳಿಲ್ಲ, ನಾನು ಹೋಗಿನ. ನೀನು ಇಲ್ಲ ಇರು ಅಂತ ಹೇಳಿಲ್ಲ, ಬರೇ ಇಲ್ಲ, ನನ್ನ ಬಿಟ್ಟಿಟ್ಟು ಹೊತ್ತಲ್ಲ.
ಹೋಗ್ಲಿ ಬಿಡಮ್ಮ, ಹೋಗ್ಲಿ ಬಿಡು. ನೋಡು, ನಿಮ್ಮ ಅಮ್ಮನ ಮುಖದಾಗ ಇವಾಗ ಕಳೆ ಬಂತು.
ಏನು ಹೇಳ್ತಾ ಇರೋದು ನಿನ್ನ ತಾತನ್ಕ?
ಏಕೆ ನಾನು ವಾಣಿ ಅಕ್ಕ ಮೇಲೆ?
ಓ, ಇವ್ರು ಯಾರಮ್ಮ?
ಮವ, ಅದೇ ಓ, ಜಾನು ದಾರಿ ತಪ್ಪಿ ಹೋಗಿದ್ಲಲ್ಲ, ಈ ಅಜ್ಜಿ ಮನೆಗೆ ಹೋಗಿದ್ದಿತ್ತು. ಜಾನು ಇವ್ರ ಮನೆಗೆ ಇದ್ದಿದ್ದು, ನಾವು ಹುಡ್ಕೊಂಡು ಹೋದ್ರಲ್ಲ, ಇವ್ರ ಮನೆಗೆ ಇದ್ದಿದ್ದು ಜಾನು.
ಓ, ಮಗುನಿಗೆ ಕಂಡು ಒಳ್ಳೆ ಕೆಲಸ ಮಾಡಿದ್ರಕ್ಕ, ನಿಮ್ಮಿಂದ ಉಪಕಾರ ಆಯಿತು.
ಇರ್ಲಿ ಬಿಡಪ್ಪ, ಪರವಾಗಿಲ್ಲ, ಪಾಪ ಚಿಕ್ಕ ಮಗುವ.
ಯಾವ ಊರಾಗಿರೋದು ನೀವು?
ಊರಾಗೇನಿಲ್ಲಪ್ಪ, ನಮ್ಗಂತ ಯಾವ ಊರಿಲ್ಲ. ಅಲ್ಲಿ ಫಲಾನದಲ್ಲ ಫಾರೆಸ್ಟು, ಅದ್ರಾಗ ಗುಡಿಸ್ಲಾಕೊಂಡು ಇದೀನಪ್ಪ.
ಒಬ್ಬರೇ ಇದ್ರೆ?
ನಮ್ಮ ಯಜಮಾನ್ರಿದ್ರು, ಅವರು ತೀರ್ಕೊಂಡು ಎರಡು ವರ್ಷ ಆಗೋಯ್ತು.
ಓ ಹೌದಾ?
ಹೂನಪ್ಪ, ನಾನು ಬರಲ್ಲ ಬರಲ್ಲ ಅಂದ್ರೂ ನಿಮ್ಮ ಮೊಮ್ಮಗನೂ ನಿಮ್ಮ ಸೊಸೆ ಬಿಡಿಲ್ಲಪ್ಪ, ಬಲವಂತ ಮಾಡಿ ಕರ್ಕೊಂಬಂದ್ರು. ಅದಕ್ಕೆ ನಾನು ನಂಗೊಂದು ಚಿಕ್ಕದಾಗಿ ಎಲ್ಲನ ಬೇರೆ ಜಾಗ ಕೊಡ್ತೀನಿ ಅಂದರೆ ಬರ್ತೀನಿ, ನಿಮ್ಮ ಜೊತೆಗಿರಲ್ಲ ಅಂತ ಹೇಳಿದಕ್ಕೆ ಜಾಗ ಕೊಡ್ತೀನಿ ಬಾ ಅಂತ ಕರ್ಕೊಂಬಂದವ್ರಪ್ಪ.
ಅಯ್ಯೋ, ಜಾಗ ಏನು ಅದೇ ಅಮ್ಮ, ಜಾಗ ಏನು ಅದೇ, ಇರ್ರಿ ನೀವು. ಆ ಕಾಡಾಗ ಏನು ಮಾಡ್ತೀರಾ ಪಾಪ?
ಶಿವಪ್ಪ ತಾತ, ಅತ್ತಿಕ ಮನೆ ಕೊರು ತಾತ.
ಕೊಡ್ತೀನಿ ಹೇಳಮ್ಮ, ಇರಲಿ ಪಾಪ ಅಜ್ಜಿ.
ಯಾರು ಬಂದಿರೋದು? ಯಾರು ಇವಳು? ನೀನಾರು? ನಾನು ಚೌಳಿ. ಹ್ಮ್, ನಾನು ಜಾನು. ಓಹೋ, ನೀನೇನ ದಾನು? ಇವಳು ಹೇಳ್ತಾಳೆ ಚಾನುವೆ, ಜಾನು ಇಲ್ಲ ಅಂದ್ರೆ ಬೇದಾಳು ಬೇದಾಳು ಅಂತ. ನೀನೇನ ಜಾನು? ಹ್ಮ್, ನಾನೇ ಜಾನು. ಎಲ್ಲೇ ಚಾನುವೆ? ಮಕ್ಕನವಳೆ ಬಾ.
ನಮ್ಮದು ಇಲ್ಲೇ ಈ ಬಾಗಿಲು ಕಾಣಿಸ್ತೈತೆ ನೋಡಮ್ಮ, ಅಲ್ಲಿ ಹಳೆ ಮನೆ ಅದೇ, ಅದ್ರಾಗೆ ಇರಮ್ಮ. ನೀ ಅಭ್ಯಂತರ ಇಲ್ಲ ಅಂತಂದರೆ ಆ ಮನೆಗೆ ಇರಮ್ಮ.
ಇಲ್ಲೆಲ್ಲ ಕೂಲಿ ಕೆಲಸ ಸಿಗ್ತದೇನಪ್ಪ?
ಸಿಗ್ತದೆ ಸಿಗ್ತದೆ, ನೀನೇ ಕೂಲಿ ನಾಲಿ ಮಾಡೋಕ್ಕೆ ಹೋಗ್ಬೇಡ ಬಿಡಮ್ಮ, ಆರಾಮಾಗಿರುವ.
ಹಂಗಾತದ? ನಮ್ಮ ಭಾರನ ಒಬ್ಬರ ಮೇಲೆ ಹಾಕಕ್ಕೆ ಆತದೇನಪ್ಪ? ಹಂಗೆಲ್ಲ ಮಾಡಬಾರ್ದು, ತಪ್ಪು. ಇವ್ರ್ಯಾರು ಅತ್ತೆ? ಜಾನು ಇವ್ರ ಮನೆಗೆ ಇದ್ದಿದ್ದು, ದಾರಿ ತಪ್ಪು ಹೋಗಿದ್ಲಲ್ಲ, ಈ ಅಜ್ಜಿ ಅವ್ರ ಮನೆಗೆ ಇದ್ದಿದ್ದು. ಓ ಹೌದೇನೋ, ಸರಿ ಸರಿ,
ಹೋಗಮ್ಮ ಸಾವಿತ್ರಮ್ಮ, ಮನೆ ತೋರ್ಸೋಗಮ್ಮ.
ನಡೀರಿ ಅಜ್ಜಿ. ಈ ಜಾನುನೇ ಬಾರ ಅಂದ್ರೆ ಈ ಮುಸ್ಲಿಂ ಒಂದು ಹೊತ್ಕೊಂಬಂದವಳು ಇವಳು ಸುಪ್ನತಿ. ಅಲ್ಲಪ್ಪ, ನೀಗೇನು ಮಾಡಕ್ಕೇನು ಪಂಗ ಇಲ್ಲ? ಏನಕ್ಕ ಮುಸ್ಲಿಮ್ಕ ಮನೆ ತೋರಿಸ್ತಾ ಇರೋದು? ಅದ್ಯಾರೋ ಏನ್ ಕತೆನೋ? ಇವಾಗಿನ ಕಾಲ ಕಳ್ಳರು ಕಾಕರು ಜಾಸ್ತಿ, ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಮನೆಗ್ಲಾಕ್ ನುಗ್ಗೋದು, ಇರೋ ಬರೋದೆಲ್ಲ ದೋಚ್ಕೊಂಡು ಹೋಗೋದು. ನಿಗೇನು ಬುದ್ಧಿ ಇಲ್ಲ? ಅಯ್ಯೋ ಅಂಬುಜಿ, ಅಷ್ಟು ವಯಸ್ಸಾಗೈತೆ ಅಮ್ಮನ, ಏನ್ ದೋಚ್ಕೊಂಡು ಹೋದಾಳು? ಹಾ ಲೇ, ವೇಷಗಳು ಹಾಕೊಂಬತ್ತಾರ ವೇಷಗಳು. ಹ್ಞೂ, ಆ ಜಾನುನೇ ಸಾಕೋದ್ ದಂಡ ಅಂತಂದ್ರೆ ಈ ಅಜ್ಜಿನ ಒಂದು ಹಿಂದಿಕೊಂಬಂದಿದ್ಯಾ ನೀನು? ಹಾ, ಇರ್ಲಿ ಬಿಡು ಅಂಬುಜಿ, ಒಂದ್ ಸ್ವಲ್ಪ ದಿವಸ ಇರ್ತಾಳೆ, ಆಮೇಲೆ ಅವ್ರ ಮನೆಗೆ ಹೋಗ್ತಾಳೆ. ನೀನೇನು ಯೋಚನೆ ಮಾಡ್ಬೇಡ, ಸುಮ್ಮನೆ ಇರು, ನೀನ್ ಸುದ್ದಿಗೇನು ಬರಲ್ಲ. ಹೆಜ್ಜೆ ಆ ಹೆಜ್ಜೆ ಬಡ್ಕ ಹೆಜ್ಜೆ ಇರ್ತಾಳೆ. ಸಾಕಪ್ಪ ಸಾಕು. ಹ್ಞೂ, ಊರಾಗ್ನವ್ರನ್ನೆಲ್ಲ ಕರ್ಕೊಂಬಂದು ಮನೆಗೆಲ್ಲ ಇಕ್ಕಳ್ರಿ, ನಿಮ್ಗೇನು ಉದ್ಯೋಗ ಇಲ್ಲ.
ಮಾತಾಡ್ಕೊಡ್ತು, ಸುಮ್ಮನೆ ಇರಬೇಕು. ಸುಮ್ಮನೆ ಇರಬೇಕಂದ್ರೆ ಸುಮ್ಮನೆ ಇರಬೇಕು. ಮಾತಾಡ್ತೀಯ ಅಂದರೆ ಚೆನ್ನಾಗಿರಲ್ಲ.
ಏನ್ ನನ್ನ ಅಷ್ಟು ಅಷ್ಟು ಅಂತ ಇದೆಯಾ? ಏಕ ಹಾ ಏನ್ ಸಮಾಚಾರ ನಿಂತೇಳು?
ಸಮಾಚಾರನೂ ಇಲ್ಲ ಅನಾಚಾರನೂ ಇಲ್ಲ, ಸುಮ್ಮನೆ ಇರು ಅಂತ ನಾನು ಹೇಳ್ತಾ ಇರೋದು. ಸುಮ್ಮನೆ ಇದ್ಬಿಡು. ಅಮ್ಮಮ್ಮ ಅಂದ್ರೆ ಆ ಅಮ್ಮನ ಮೂರು ನಾಲ್ಕು ವರ್ಷ ಇದ್ದಾಳ. ಹಾಂ, ವಯಸ್ಸಾಗಿರೋ ಜೀವ ಪಾಪ, ಸಾಯೋ ಟೈಮಾಗನ ನೆಮ್ಮದಿಯಾಗಿರ್ಲಿ. ಅಲ್ಲೆಲ್ಲೋ ಕಾಡಾಗಿತ್ಲಂತೆ ಕರ್ಕೊಂಬಂದವ್ರೆ. ನೀನೇನು ಬೊಕ್ಸಿ ಬಂಗಾರ ಕೊಡು ಅಂತ ಅವ್ರು ಕೇಳ್ತಾ ಇಲ್ಲ. ಏನೋ ಒಂದಿಷ್ಟು ಊಟ, ಅದನ್ನು ಆ ಅಮ್ಮನ ನಾನು ದುಡ್ಕೊಂಡು ತಿಂತೀನಿ ಅಂತ ಹೇಳ್ತಾವಳೆ. ಬಾಯಿ ಮುಚ್ಕೊಂಡಿರ್ಬೇಕು.
ಓ, ಮೂರ್ ನಾಲ್ಕು ವರ್ಷ ಇದ್ರೆ ಅಮ್ಮನ ಎತ್ತಾಕ ತಿಥಿ ವಾರ ಮಾಡಕ್ಕ ಎಲ್ಲ ನಮ್ಗೇನು ಗಾಸರನ? ಯಾವ ಊರೊಳ ಎತ್ನೋಳು? ಅಂಬುಜಿ ಸ್ವಲ್ಪ ದಿನ ಸುಮ್ಮನೆ ಇರು ಅಂತ ಹೇಳ್ತಾ ಇದ್ದೀನಿ ತಾನೆ ನಾನು. ಸುಮ್ಮನೆ ಇರ್ತೀಯಾ? ಏನ ಸುಮ್ಮನೆ ಇರೋದು? ಮಾತಾಡ್ಕೊಡ್ದು ಸುಮ್ಮನೆ ಇರಬೇಕು. ಮಾತಾಡಿದೆ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕೊ.
ಅದೇನು ಮಾಟ ಮಂತ್ರ ಮಾಡಿದ್ಯಪ್ಪ ನೀನೇನ? ಮಾತಾಡ್ತೆ ಸಾಕು, ಬಾಯಿ ಮುಚ್ಕೊಂಡು ಹೊರಟೋಗ್ಬಿಡ್ತಾಳೆ.
ಹಂಗೇನಿಲ್ಲಣ್ಣ, ಅಂಥದ್ದೇನಿಲ್ಲ. ಹೋಗು ಅಂದ್ರೆ ಹೋದ್ಲು ಪಾಪ. ಆ ಅಜ್ಜಿಗೆ ಆದ ಜೀವನ ಐತೆ, ಒಂದು ಸ್ವಲ್ಪ ದಿವಸ ಇಲ್ಲೇ ಇರಲಿ.
ಮಕ್ಕಳು ಮರಿ ಇಲ್ಲಂತ?
ಮಕ್ಕಳು ಮರಿಯೇ ಅವನಂತ ಒಬ್ಬ ಮಗನು.
ಹೌದೇನೋ? ಹಂಗಾರೆ ಮಗನ ಹತ್ರಕ್ಕೆ ಹೋತಾಳೆ.
ಮಗನ ಹತ್ರಕ್ಕ ಓದಳ ಇಲ್ಲ ಗೊತ್ತಿಲ್ಲ. ಬಾಣ ಒಂಚೂರು ಮನೆಯೆಲ್ಲ ಕಸ ಗುಡ್ಸ್ಕೊಡ್ತೀನಮ್ಮ. ನಾನು ಕಸ ಗುಡ್ಸಿ ಒರ್ಸ್ಕೊಡ್ತೀನಿ, ಬರ್ರಿ ಮನೆಯೊಳಕ. ಏನು ಬೇಡ ಬಿಡಮ್ಮ, ಒಂದು ಮ- ಮರನೋ ಪರ್ಕೆ ಕೊಟ್ಬಿಡು, ನಾನೇ ಎಲ್ಲ ಗುಡ್ಸ್ಕೊಂತೀನಿ. ಇಲ್ಲ ಇಲ್ಲ, ನಾನೇ ಎಲ್ಲ ಗುಡ್ಸ್ಕೊಡ್ತೀನಿ, ಬರ್ರಿ ಒಳಕ ಕಾಪಿ ಏನೋ ಕುಡೀರಂತೆ. ಮನೆಗಳು ಎಷ್ಟು ದೊಡ್ಡ ದೊಡ್ಡಗವೆ ನೋಡು, ಚೆನ್ನಾಗಿರೋರೆ ಪಾಪ, ಇರೋರೇ ಇದ್ದಂಗೆ ಅನಿಸ್ತದೆ. ಇಲ್ಲಿ ಇಲ್ಲಿ ನಮ್ಮನೆ ಇದಕ್ಕಿನ್ನ ದೊಡ್ಡಗ ಇತ್ತು. ಅದೇನೋ ಅದ್ರಾಗೆ ಅವರೋ ಇಲ್ಲ ಬೀಳ್ಸ್ಬಿಟ್ಟವ್ರೋ. ನಮ್ಮದು ಎಷ್ಟು ದೊಡ್ಡ ಮಾಡಿ ಮನೆ. ಹಾಂ ಅಜ್ಜಿ, ಯಾವ ಅಜ್ಜಿ? ನಮ್ದ ಇಲ್ಲೇ ಪಕ್ಕದೂರಪ್ಪ. ನೀನು? ನಾನು ಈ ಮನೆ ಅಳಿನು. ಓ, ಹೌದಾ, ಸರಪ್ಪ. ನಂಗೆ ನಿನ್ನ ಎಲ್ಲೋ ನೋಡಿದ್ದೀನಿ ಅಂತ ಅನಿಸ್ತದಲ್ಲಪ್ಪ. ನಮ್ದು ಈ ಊರೆಲ್ಲ ಅಜ್ಜಿ, ಜಾಸ್ತಿ ದೂರ ನಮ್ಮೂರಿರೋದು. ಓ ಹೌದಾ, ಸರಪ್ಪ, ಸರಿ ಸರಿ. ನೀವು ಎಷ್ಟು ಜನನಪ್ಪ ಮಕ್ಕಳು? ನಾವು ನಾಲ್ಕು ಜನ ಮಕ್ಕಳು ನಮ್ಮ ಅಪ್ಪನ್ಗ. ಹ್ಞೂ, ನಾಲ್ಕು ಜನ ಮಕ್ಕಳಾ? ಹ್ಞೂ ಸರಪ್ಪ. ಬಾಜಿ ಒಳಕ ಇರ್ಲಿ ಇರ್ಲಿನಪ್ಪ, ಪರವಾಗಿಲ್ಲ ಪರವಾಗಿಲ್ಲ. ಈ ಹುಡುಗಿ ಇವಳ ನನ್ನ ಹೆಂಡತಿ, ನನ್ನ ಹೆಂಡತಿ. ಹ್ಞೂ ಸರಪ್ಪ, ಚೆನ್ನಾಗದೆ ಜೋಡಿ ಇಬ್ಬರಿಗೂ. ಯಾವ ಅಜ್ಜಿ, ಏನಜ್ಜಿ ಇಲ್ಲಿಗೆ ಬಂದಿದ್ಯಾ? ಅದೇ ಆ ಮಗು ಜಾನು ತಪ್ಪಿಸ್ಕೊಂಡು ನಮ್ಮ ಮನೆಗೆ ಬಂದ್ಬಿಟ್ಟಿದ್ಲಮ್ಮ, ಅದಕ್ಕೆ ಕರ್ಕೊಂಬಂದಿದ್ದೀರಿ. ಓ, ಜಾನು ನಿಮ್ಮ ಮನೆಗೆ ಬಂದ್ಬಿಟ್ಟಿದ್ಲಾ? ಹ್ಞೂನಮ್ಮ. ಈ ಅಮ್ಮನ ನಾನು ಈ ಮನೆ ಯಜಮಾನಮ್ಮನವಳಮ್ಮ, ಅಂಬೂಜಮ್ಮನು ಅಂತ ಅವ್ರ ಅಕ್ಕನು. ಓ ಹೌದಕ್ಕ, ಸರಿ ಸರಿ. ಹೆಂಗೋ ಮಗುನ ಕಾಪಾಡಿದ್ಯಲ್ಲಮ್ಮ, ಭಗವಂತನ ಚೆನ್ನಾಗಿಕ್ಕಿರ್ಲಿ ನಿನ್ನ. ಅಯ್ಯೋ ನಾನೆಲ್ಲಿ ಕಾಪಾಡ್ನಕ್ಕ, ಏನೋ ದಾ ದೇವ್ರೇ ನಂಗೆ ದಾರಿ ಮಾಡ್ಕೊಟ್ಟವನೆ. ಆ ಕಾಡಾಗ ಮಾತಾಡೋರಿಲ್ದೀರಾ ಒಬ್ಳೇ ಇದ್ನಿ, ಆ ಮಗು ಬಂತು ನೋಡಿ, ಏನೋ ಇಲ್ಲೇಂದು ಅಷ್ಟಾಗ್ಲ ಜಾಗನ ಸಿಕ್ತು ನಂಕ. ಇರ್ಲಿ ಇರ್ಲಿ ಪರವಾಗಿಲ್ಲ. ಏ ನಿಮ್ಮ ಅಮ್ಮನ ಕೂಗ್ತಾಳೆ ನೋಡೆ ಸ್ನೇಹ, ನಂಗೆ ಈ ಹುಡುಗನ ಎಲ್ಲೋ ನೋಡಿರೋದು ಜ್ಞಾಪಕ. ಓ ನಮ್ಮ ಮಲ್ಲೇಶಿನಾ? ಓ ಈ ಹುಡುಗನ ಹೆಸರು ಮಲ್ಲೇಶಿನಾ? ಹ್ಞೂ ಮಲ್ಲೇಶಿ. ಅಯ್ಯೋ ನನ್ನ ಮಗನ ಹೆಸರು ಮಲ್ಲೇಶಿನೇ. ಅಯ್ಯೋ ಒಂದೇ ಹೆಸರು ಎಷ್ಟು ಜನ ಅವರಮ್ಮ. ಹ್ಞೂ ಎಷ್ಟೊಂದು ಜನ ಅವ್ರೆ ಒಂದೇ ಹೆಸರು. ಅದೇ ಹೇಳಕ್ಕ ಮುಖ್ಯವಾಗಿ ಎಷ್ಟೊಂದು ಜನ ಅವ್ರೆ ಒಂದೇ ಹೆಸರು. ಈ ಹುಡುಗಕ್ಕೂ ಮಲ್ಲೇಶಿ ಅಂತಾನೆ ಹೆಸ್ರಿಕ್ಕವ್ರೆ. ಹ್ಞೂ ನನ್ನ ಹೆಸರು ಮಲ್ಲೇಶಿನೇ. ಹ್ಞೂ ಸರಿನಪ್ಪ ಆಯ್ತು. ಬಾಮ್ಮ ಒಳಕ ಬಾ, ಕೂಗ್ತಾಳ್ ಬಾ ನಮ್ಮ ಸಾವಿತ್ರಿ. ಅಯ್ಯೋ ಯಾರನ್ನ ಬೇಜಾರು ಮಾಡ್ಕೊಂತಾರೇನೋ ಅಂತ. ಬೇಜಾರು ಇಲ್ಲ ಎಂಥದ್ದು ಇಲ್ಲ ಬಾ.
ಬೇಜಾರಕ್ಕ ಮಾಡ್ಕೊಳ್ಳೋದು? ಹಾಂ, ನಡಿ ನಡಿ, ನೀನು ನಮ್ಮಂಗೆ ನಾರ ಮನುಷ್ಯಲೇ, ನಡಿ, ಏನು ಪರವಾಗಿಲ್ಲ, ನಡಿಯಮ್ಮ ಒಳಕ.
ಮುಂದುವರಿಯುವುದು.